ನಮಸ್ತೆ. ಇದು ಏನಪ್ಪ ತೋರಿಸ್ತಾ ಇದ್ದಾರೆ ಅಂದ್ಕೊತೀರಾ? ಇದು ನಮಗೆ red rice ಅಂತ ಹೇಳಿ ಅನ್ಪಾಲಿಶ್ಡ್ red rice ತುಂಬ ಚೆನ್ನಾಗಿರುತ್ತೆ. ನಿಮಗೆ ಎಲ್ಲ ಕಡೆ ಸಿಗುತ್ತೆ. ಕಿರಾಣಿ ಅಂಗಡಿಯಲ್ಲಿ ಸಿಗಲಿಲ್ಲ ಅಂದರೆ ನಿಮಗೆ ಮಾಲಲ್ಲೇ ಸಿಗುತ್ತೆ. ಇದು ಐವತ್ತೈದು ರೂಪಾಯಿ ಕೆ ಜಿ ನಾನು ತೊಗೊಂಡಿರೋದು. ತುಂಬ ಚೆನ್ನಾಗಿದೆ red rice. ಈ ಅಕ್ಕಿನ ನಾನು ಅನ್ನ ಮಾಡ್ತೀನಿ, ಮತ್ತು ಚಿತ್ರಾನ್ನ, ಪಲಾವು ಏನೇ ಮಾಡೋದಿದ್ರು ಈ ರೈಸಲ್ಲಿ ತುಂಬ ರುಚಿಯಾಗುತ್ತೆ. ಸ್ವಲ್ಪ ರೆಡ್ಡಿಶ್ ಆಗಿ ಬರುತ್ತೆ ಇದು ರೈಸು. ಊಟ ಶೇರ್ ಮಾಡ್ತಾಯಿದ್ದೀನಿ, ನನ್ನ ಒಂದು ಊಟ. ನಾನಿವತ್ತು ಬೀನ್ಸ್ ಮತ್ತು ಸೊಪ್ಪು ಬೇಳೆಗಳ ಸಾರು ಮಾಡಿದ್ದೆ. ಜೊತೆಗೆ ಸ್ವಲ್ಪ ಕರ್ಡ್ ಹಾಕ್ಕೊಂಡಿದ್ದೀನಿ, red rice ಹಾಕ್ಕೊಂಡಿದ್ದೀನಿ. ನೋಡಿ, ಒಂದೇ ಒಂದು ಹಪ್ಪಳನ ಸುಟ್ಟಿದ್ದೀನಿ. ಇದನ್ನು ನಾನು ಕರಿಬಾರ್ದು, ಕರೆದ್ರೆ ಎಣ್ಣೆ ಇರುತ್ತೆ, ಫ್ಯಾಟ್ ಆಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ನಾವು ಸುಟ್ಟು ಸುಟ್ಟು ಹಪ್ಪಳನ ಯೂಸ್ ಮಾಡಿದ್ರೆ ಏನೂ ಆಗಲ್ಲ. ಇದು ಉದ್ದಿನ ಹಪ್ಪಳ. ಜೊತೆಗೆ ಈ ಒಂದು ತರಕಾರಿ ಸೌತೆಕಾಯಿನ ನಾನು ನೀಟಾಗಿ ತೊಳ್ಕೊಂಡು ಹೆಚ್ಕೊತೀನಿ. ಇದ್ರ ಜೊತೆ ಮೂಲಂಗಿ ಹಾಕ್ಕೋಬೋದು ನೀವು, ಕ್ಯಾರೆಟ್ ಹಾಕ್ಕೋಬೋದು, ಎಲ್ಲ ಸ್ಲೈಸ್ ಮಾಡಿಕೊಂಡು ನೈಟು ಊಟ ಮಾಡ್ಬೋದು ಫ್ರೆಂಡ್ಸ್. ನಾನೀಗ ಸೌತೆಕಾಯಿ ಹೆಚ್ಕೊತೀನಿ. ಹೆಚ್ಕೊಂಡಿರಲಿಲ್ಲ, ನಿಮ್ಮ ಹತ್ರ ಯಾಕೆ ಶೇರ್ ಮಾಡಬಾರ್ದು ಅಂತ ಅನ್ನಿಸ್ತು. ನನ್ನ ಒಂದು ಊಟ ನಿಮ್ಮ ಹತ್ರ ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ. ಇದನ್ನು ಎಲ್ಲರೂ ಊಟ ಮಾಡ್ಬೋದು, ತುಂಬ ಒಳ್ಳೆಯದು. ನಿಮಗೆ ಹಿಮೋಗ್ಲೋಬಿನ್ ಕಡಿಮೆ ಇದ್ದರೂ ಸಹ ತುಂಬ ಒಳ್ಳೆಯದು ಇದು. ಶುಗರ್, ಬಿ ಪಿ, ಥೈರಾಯ್ಡು ಯಾವುದೇ ಸಮಸ್ಯೆಗಳು ಏನೇ ಇದ್ರೂ ನಿಮಗೆ ಕಾ ಒಂದು ಪಾಲಿಶ್ಡ್ ರೈಸ್ ತಿನ್ನೋದಕ್ಕಿಂತ ಇದು ಬೆಸ್ಟು, ತುಂಬ ರುಚಿ ಇರುತ್ತೆ. ನೀವು ಸಹ ಯೂಸ್ ಮಾಡಿ ಅಂತ ಹೇಳ್ತೀನಿ. ತುಂಬ ಒಳ್ಳೆಯದು ಊಟಕ್ಕೆ, ತುಂಬ ರುಚಿ ಇರುತ್ತೆ. ನೀವೇ ಊಟ ಮಾಡ್ತೀರಾ ತೊಗೊಂಡು, ಅಷ್ಟು ಚೆನ್ನಾಗಿರುತ್ತೆ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ಲರಿಗೂ.